Jai Shriram. Hello ಸ್ನೇಹಿತರೆ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ D S motor vehicles two zero five three YouTube channel. ಸ್ನೇಹಿತರೆ, ನೀವೇನಾದರೂ ಐದು ಲಕ್ಷದೊಳಗಿನ ಕಾರುಗಳನ್ನು ಹುಡುಕುತ್ತಿದ್ದೀರಾ? ಹಾಗಿದ್ದರೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರು ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಬನ್ನಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಮಾರುತಿ ಸುಜುಕಿ ಸೆಲೆರಿಯೋ ಬಗ್ಗೆ ಮಾತನಾಡೋಣ. ಈ ಕಾರು ಐದು ಲಕ್ಷದಿಂದ ಏಳು ಲಕ್ಷ ಎಕ್ಸ್ಶೋರೂಮ್ ಬೆಲೆಯನ್ನು ಹೊಂದಿದೆ. ಇದು ಪೆಟ್ರೋಲ್ ಮತ್ತು ಸಿ ಎನ್ ಜಿ ಇಂಜಿನ್ ಪಡೆದಿದ್ದು, ಐದು ಸ್ಪೀಡ್ ಮ್ಯಾನ್ಯುವಲ್, ಐದು ಸ್ಪೀಡ್ ಆಟೋಮೆಟಿಕ್ ಗೇರ್ ಬಾಕ್ಸ್ ಅನ್ನು ಹೊಂದಿದೆ. ಇದರ ಪೆಟ್ರೋಲ್ ಮೈಲೇಜ್ ಇಪ್ಪತ್ತೈದು ಪಾಯಿಂಟ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಪಾಯಿಂಟ್ ಅರವತ್ತೆಂಟು ಕಿಲೋಮೀಟರ್ ಪರ್ ಲೀಟರ್ ಹಾಗೂ ಸಿ ಎನ್ ಜಿ ಮೈಲೇಜ್ ಮೂವತ್ತ್ನಾಲ್ಕು ಪಾಯಿಂಟ್ ನಲವತ್ತ್ಮೂರು kilometre per K G kilometre ನೀಡುತ್ತದೆ. ಮಾರುತಿ ಸುಜುಕಿ ಎಸ್ಪ್ರೆಸ್ಸೋ. ಈ ಕಾರು ನಾಲ್ಕು ಪಾಯಿಂಟ್ ಇಪ್ಪತ್ತಾರು ಲಕ್ಷದಿಂದ ಆರು ಪಾಯಿಂಟ್ ಹನ್ನೆರಡು ಲಕ್ಷ ಎಕ್ಸ್ಶೋರೂಮ್ ಬೆಲೆಯನ್ನು ಹೊಂದಿದೆ. ಈ ಕಾರು ಸಹ ಪೆಟ್ರೋಲ್ ಮತ್ತು ಸಿ ಎನ್ ಜಿ ಇಂಜಿನ್ ಆಯ್ಕೆಯನ್ನು ಹೊಂದಿದೆ. ಇದು ಐದು ಸ್ಪೀಡ್ ಮ್ಯಾನ್ಯುವಲ್ ಹಾಗೂ ಐದು ಸ್ಪೀಡ್ ಆಟೋಮೆಟಿಕ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಪೆಟ್ರೋಲ್ ಮೈಲೇಜ್ ಇಪ್ಪತ್ನಾಲ್ಕು ಪಾಯಿಂಟ್ ಹನ್ನೆರಡರಿಂದ ಇಪ್ಪತ್ತೈದು ಪಾಯಿಂಟ್ ಮೂವತ್ತು ಕಿಲೋಮೀಟರ್ ಪರ್ ಪರ್ ಲೀಟರ್ ಹಾಗೂ ಸಿ ಎನ್ ಜಿ ಮೈಲೇಜ್ ಮೂವತ್ತೆರಡು ಪಾಯಿಂಟ್ ಎಪ್ಪತ್ತ್ಮೂರು kilometre per K G mileage ನೀಡುತ್ತದೆ. ಮಾರುತಿ ಸುಜುಕಿ ಆಲ್ಟೋ ಕೆ ಟೆನ್. ಈ ಕಾರು ಮೂರು ಪಾಯಿಂಟ್ ತೊಂಬತ್ತೊಂಬತ್ತು ಲಕ್ಷದಿಂದ ಐದು ಪಾಯಿಂಟ್ ತೊಂಬತ್ತಾರು ಲಕ್ಷ ಎಕ್ಸ್ಶೋರೂಮ್ ಬೆಲೆಗೆ ಸಿಗುತ್ತದೆ. ಇದರ ಪೆಟ್ರೋಲ್ ಮೈಲೇಜ್ ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ಪಾಯಿಂಟ್ ತೊಂಬತ್ತು ಕಿಲೋಮೀಟರ್ ಪರ್ ಲೀಟರ್ ಹಾಗೂ ಸಿ ಎನ್ ಜಿ ಮೈಲೇಜ್ ಮೂವತ್ತ್ಮೂರು ಪಾಯಿಂಟ್ ಎಂಬತ್ತೈದು kilometre per K G mileage ಕೊಡುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರೆಯದಿರಿ. ಜೈ ಆಂಜನೇಯ.